ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸುಧಾಕರ್ ಗುತ್ತೇದಾರ್ ಯೂಟ್ಯೂಬ್ ಚಾನಲಿಂದ. ನಮಗೆಲ್ಲರೂ ಗೊತ್ತಿರುವ ಹಾಗೆ ನಾಳೆ ಒಂದು ಅದ್ಧೂರಿಯಾಗಿ ನಡೆಯುತ್ತಿರುವಂತಹ ದೊಡ್ಡ ಹಬ್ಬ, ಹಿಂದೂ ರಾಷ್ಟ್ರ ಸೃಷ್ಟಿಯಾಗುತ್ತಿರುವಂತಹ ಹಬ್ಬ. ಎಲ್ಲರೂ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹಿಸ್ಟರಿ ಕ್ರಿಯೇಟ್ ಆಗಿರು ಆಗುತ್ತಿರುವಂತಹ ಹಬ್ಬವನ್ನು ನೋಡಲು ಹೊರಟಿದ್ದೇವೆ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಆಗುತ್ತಿರುವಂತಹ ಅಯೋಧ್ಯೆಯಲ್ಲಿ ಸೃಷ್ಟಿಯಾಗಿರುವಂತಹ ಒಂದು ದೊಡ್ಡ ಹಬ್ಬವನ್ನು ನೋಡಲು ಹೊರಟಿದ್ದೇವೆ. ಅದು ಯಾವ ಥರ ಇದೆ ಅನ್ನೋದರ ಕಿರು ವಿಡಿಯೋವನ್ನು ನಿಮಗೆ ತೋರಿಸಲು ಹೊರಟಿದ್ದೇನೆ. ಬಾಲರಾಮನ ಪ್ರತಿಷ್ಠಾಪಿಸಿದ ಒಂದು ಮೂರ್ತಿ, ಅದರಲ್ಲಿ ಯಾವ್ಯಾವ ಶಿಲೆಗಳಿಟ್ಟಿದ್ದಾರೆ ಏನು ಅನ್ನೋದರ ಬಗ್ಗೆ ನೋಡೋಣ ಬನ್ನಿ.
ಜೈ ಬಜರಂಗಿ. ರಾಮನ ಬಂಟ ಹನುಮಂತ ಮಾಡಿರುವ ಕೆಲಸಕ್ಕೆ ಇಂದು ಅಯೋಧ್ಯೆಯ ಸೃಷ್ಟಿಯಾಗಿದೆ. ಬಲರಾಮ ಕೆತ್ತನೆಯು ಹೇಗಿದೆ ಎಲ್ಲ ವಿವರಗಳು. ಅಯೋಧ್ಯೆಯಲ್ಲಿ ಸ್ಟಾರ್ಟಿಂಗ್ ಹೋಗುತ್ತಾ ಹಾಕಿರುವ ಭಾವಚಿತ್ರಗಳು ಹೇಗಿದೆ ನೋಡಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮನ ಒಂದು ನಂಬಿಕೆ ಇಟ್ಕೊಂಡು ಬಜರಂಗಿ ತನ್ನ ಕಾರ್ಯಗಳನ್ನು ಮುಗಿಸುತ್ತಾ ಬಂದಿದ್ದಾನೆ.
ಎಲ್ಲರೂ ವಿಡಿಯೋನ ನೋಡಿದ್ದೀನಿ ಅನ್ಕೊತೀನಿ. ವಿಡಿಯೋಕ್ಕೆ ಲೈಕ್ ಮತ್ತು ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮದೊಂದು ಒಳ್ಳೆ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.